ಕೂಡ್ಲಿಗಿ ತಾಲೂಕು ವಿಜಯನಗರ ಜಿಲ್ಲೆಯ ಪ್ರತಿಷ್ಠಿತ ದೇವಾಲಯಗಳಲ್ಲಿ ಜುಮ್ಮೋಬನಹಳ್ಳಿ ಗ್ರಾಮದ ಶ್ರೀ ಮಲಿಯಮ್ಮ ದೇವಿಯ ದೇವಾಲಯವು ಒಂದಾಗಿದೆ. ಶ್ರೀ ಮಲಿಯಮ್ಮ ದೇವಿಯ ಜಾತ್ರೆಯು ಪ್ರತಿ ವರ್ಷವೂ ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ಎಂತಹ ಕಷ್ಟ ಕಾಲ ಬಂದರೂ ದೇವಿಯ ಜಾತ್ರೆಯ ಭಕ್ತರು ಮಾತ್ರ ಕಡಿಮೆಯಾಗಿಲ್ಲ. ದೇವಿಯ ಪವಾಡ ಎಲ್ಲ ಭಕ್ತರಲ್ಲಿ ನೆಲೆಸಿದ್ದಾಳೆ. ಈ ಜಾತ್ರೆಯಲ್ಲಿ ಪೋತರಾಜರು ಗಾವು ಜಿಗಿಯುವುದು ವಿಶೇಷತೆಯನ್ನು ಕಾಣುತ್ತೇವೆ. ಈಗ ಈ ಗ್ರಾಮದಲ್ಲಿ ಸುಮಾರು ಒಂದು ಕೋಟಿಯ ವೆಚ್ಚದಲ್ಲಿ ಜಾತ್ರೆಯ ವಿಶೇಷತೆಯನ್ನು ಸವಿಯುವುದಕ್ಕೆ ಭಕ್ತಾದಿಗಳಿಗೆ ಅನುವು ಮಾಡಿಕೊಡಲಾಗಿರುತ್ತದೆ. ಈ ಒಂದು ವ್ಯವಸ್ಥೆಯನ್ನು ನಮ್ಮ ತಾಲೂಕಿನ ಬೇಡರ ಕಣ್ಣಪ್ಪ ಎಂದು ಹೆಸರುವಾಸಿಯಾಗಿರುವ doctor N T Srinivas sir ಅವರು ನಮ್ಮ ಊರಿನಲ್ಲಿ ಹಲವಾರು ಯೋಜನೆಗಳನ್ನು ನೀಡಿದ್ದಾರೆ. ಮತ್ತೆ ವಿಶೇಷತೆ ಏನೆಂದರೆ ಸಮಸ್ತ ಊರಿನ ಗ್ರಾಮಸ್ಥರು ಸೇರಿ ಒಂದು ನಿರ್ಣಯದೊಂದಿಗೆ ಹಾಗೂ ಹಲವು ಭಕ್ತಾದಿಗಳ ಸಹಕಾರದಿಂದ ಶ್ರೀ ಮಲಿಯಮ್ಮ ದೇವಿಯ ರಾಜಗೋಪುರ ಒಂದು ನೂರ ಒಂದು ಅಡಿ ಎತ್ತರ ಗೋಪುರ ನಿರ್ಮಾಣ ಮಾಡಲು ನಿರ್ಧರಿಸಿದ್ದು, ಇದು ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ನಡೆಯುವಂತಹ ಕಾಮಗಾರಿಯಾಗಿದೆ. ಊರಿನ ಮುಖಂಡರು ಆದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಸಹಕಾರ ನೀಡಿದ್ದಾರೆ. ಯುವ ರಾಜಕಾರಣಿಗಳಾದ ನೇತ್ರಮ್ಮ ಜಿ ಓಬಣ್ಣ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಪಾಪಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರು ಗೌಡ್ರು, ಸಣ್ಣ ಓಬಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರು, ಯುವ ಮುಖಂಡರಾದ ವೈ ಶರಣೆ, ಸಣ್ಣ ಲೋಕೇಶ್, ಪಾಪಣ್ಣ, ಹಿಮಾಂತ್ ರಾಜ್, ಗುಂಡಪ್ಪ, ಇನ್ನು ಹಲವಾರು ಊರಿನ ಮುಖಂಡರು ಹಗಲು ರಾತ್ರಿ ಎನ್ನದೇ ದೇವಿಯ ಕಾರ್ಯದಲ್ಲಿ ತಮ್ಮನ್ನು ತಾವೇ ತೊಡಗಿಸಿಕೊಂಡಿದ್ದಾರೆ. ವರದಿ ವೀರೇಶ್ ಎಚ್ ನಾಗ್ಲಾಪುರ್, ವಿಜಯನಗರ ಜಿಲ್ಲಾ ರಿಪೋರ್ಟರ್.
ಶಾಸಕರು ಒಂದು ಕೋಟಿ ರೂಪಾಯಿ ಇದು ನಮ್ಮ ಸ್ಟೇಡಿಯಂ ಥರ ಸ್ಟೇಡಿಯಂ ಥರ ಮಾಡ್ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮೂರಿನ ಜುಮ್ಮನಹಳ್ಳಿ ಮತ್ತು ಜುಮ್ಮನಹಳ್ಳಿ ಮ್ಯಾತ್ರಟ್ಟಿ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಆ, ರಾಜಗೋಪುರ ರಾಜಗೋಪುರ ಮಾಡ್ತಾ ಇದೀವಿ. ಅಲ್ಲಿ ಮ್ಯಾಕ್ಸಿಮಮ್ ಒಂದು ಹನ್ನೆರಡು ಕೋಟಿ ರೂಪಾಯಿ ಎಸ್ಟಿಮೇಷನ್ ಮಾಡ್ತಾ ಇದ್ದೀವಿ. ನಾವೆಲ್ಲ ಊರಿನ ಊರು ಹಟ್ಟಿ ಗ್ರಾಮಸ್ಥರೆಲ್ಲ ಸೇರಿ ಒಗ್ಗಟ್ಟಿನಿಂದ ಯಾವುದೇ ಕೆಲಸ ಆಗಲಿ ಮಾಡ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ಶಾಸಕರಿಗೆ ಆ, ಮಾನ್ಯ ಶಾಸಕರಿಂದ ಇದನ್ನೆಲ್ಲ ನಾವು ಅವರ ಬಲದಿಂದ ಎಲ್ಲ ಮಾಡ್ತಾ ಇದ್ದೀವಿ. ಇನ್ನೂ ಏನಾದರೂ ಎಲ್ಲರೂ ಸಹಕರಿಸ್ಬೇಕಾಗಿ ವಿನಂತಿ.
ಧನ್ಯವಾದಗಳು. ನಮ್ಮೂರಿನ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆ, ಒಂದು ಎರಡು ಮಾತು ಸದಸ್ಯರು ಮಾತಾಡ್ತಿದ್ದಾರೆ. ಇದರ ಒಂದು ಅನಿಸಿಕೆಯನ್ನು ನಾನು ನಿಮ್ಮಿಂದ ವ್ಯಕ್ತಪಡಿಸ್ತಿದ್ದೀನಿ.
ನಾನು ಜುಮಾಮ್ನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯ ಪಾಪಣ್ಣ ಅಂತೇಳಿ. ಇದು ಹತ್ತು ಮಲೆಯಮ್ಮ ದೇವಸ್ಥಾನದ ಹತ್ತು ಕೋಟಿ ಪ್ರಾಜೆಕ್ಟ್. ಮಿನಿಮಮ್ ಏನಿಲ್ಲ ಹತ್ತು ಕೋಟಿ ಪ್ರಾಜೆಕ್ಟ್ ದೇವಸ್ಥಾನದ್ದೆಲ್ಲನೂ ಈ ಕಡೆನೂ ನಡೀತದೆ ವರ್ಕ್, ಕಾಮಗಾರಿ ಕಾಮಗಾರಿ ನಡೀತದೆ. ಎಲ್ಲರೂ ಕೈ ಜೋಡಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ.
ನೀವು ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನಾನು ತಾಲೂಕ್ ಪಂಚಾಯತಿ ಮಾಜಿ ಮೆಂಬರು ಓಬಣ್ಣ ಅಂತ. ಈ ಒಂದು ಜುಮ್ಮನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ.
ಶ್ರೀ ಜುಮ್ಮೋಬನಹಳ್ಳಿ ಶ್ರೀ ಮಲಿಯಮ್ಮ ದೇವಿ ಆವರಣದಲ್ಲಿ ನಡೀತಿರ್ತಕ್ಕಂಥ ಕಾಮಗಾರಿಯ ವಿವರ. ಸುಮಾರು ಜುಮ್ಮೋಬನಹಳ್ಳಿ ಜುಮ್ಮೋಬನಹಳ್ಳಿ ಮ್ಯಾಸರಟ್ಟಿಯ ಗ್ರಾಮಸ್ಥರು ಎಲ್ಲರೂ ಸೇರಿ ಒಗ್ಗೂಡಿನಿಂದ ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಕೂಡ ನಮ್ಮ ಜಿಲ್ಲೆ ಅಥವಾ ತಾಲೂಕಿನಲ್ಲಿ ಪ್ರತಿಷ್ಠಿತ ದೇವಾಲಯಗಳಲ್ಲಿ ಇದು ಒಂದು ಕೂಡ. ಈ ದೇವಿಯ ಪಾತ್ರಕ್ಕೆ ಎಲ್ಲ ಭಕ್ತಾದಿಗಳು ಮಣಿದು ದೊಡ್ಡ ಮೊತ್ತದ ಬಡ್ಜೆಟ್ನಲ್ಲಿ ಜುಮ್ಮೋಬನಹಳ್ಳಿ ಜುಮ್ಮೋಬನಹಳ್ಳಿ ಗ್ರಾಮಸ್ಥರು, ಜುಮ್ಮೋಬನಹಳ್ಳಿ ಮ್ಯಾಸಟ್ಟಿ ಗ್ರಾಮಸ್ಥರು ಎಲ್ಲರೂ ಒಂದು ಸಹಭಾಗಿತ್ವದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಕಲ ಭಕ್ತಾದಿಗಳು ಈ ಒಂದು ಏನಂದರೆ ಈ ಒಂದು ಪಕ್ಕ ಊರಿನ ಗ್ರಾಮಸ್ಥರು ನಡೆಸಿಕೊಂಡಿರ್ತಕ್ಕಂಥ ಒಂದು ರಾಜಗೋಪುರ ನಿರ್ಮಾಣ ಕಾರ್ಯದಲ್ಲಿ ನಡೀತೈತೆ. ಸುಮಾರು ಇದು ಹತ್ತು ಕೋಟಿ ವೆಚ್ಚದಲ್ಲಿ ನಡೀತಿರ್ತಕ್ಕಂಥ ರಾಜಗೋಪುರದ ಕಾಮಗಾರಿ. ಈ ಒಂದು ಕಾಮಗಾರಿಗೆ ಎಲ್ಲರೂ ತಮ್ಮ ಸ್ವ ಇಚ್ಛೆಯಿಂದ ಎಲ್ಲರೂ ತಮ್ಮ ಕೆಲಸಗಳನ್ನು ಬಿಟ್ಟು ತಮ್ಮ ಸ್ವ ಇಚ್ಛೆಯಿಂದ ಬಂದು ಈ ಕೆಲಸವನ್ನು ಮಾಡಿಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಶ್ರೀ ಮಲಿಯಮ್ಮ ದೇವಿ ಅವರಿಗೆ ಅನುಗ್ರಹಿಸಿದ್ದಾಳೆ. ನೋಡಿ, ಇಲ್ಲೆಲ್ಲ ಶ್ರೀ ಮಲಿಯಮ್ಮ ದೇವಸ್ಥ ದೇವಿಯ ಆವರಣದಲ್ಲಿ ಸುಮಾರು ಸಾವಿರ ಜನಗಳು ಕೂಡ್ಕೊಂಡು ಕುಂದು ಒಂದು ಗಾವನ್ನು ನೋಡುವಂತಹ ಒಂದು ಒಂದು ಸನ್ನಿವೇಶ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಶಾಸಕರಾದ ಮಾನ್ಯ T N T Srinivas sir ಅವರು ಈ ಒಂದು ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ಹಾಗೂ ಅವರ ಅನುದಾನದಲ್ಲಿ ಇಷ್ಟೊಂದು ಕಾಮಗಾರಿ ಜುಮ್ಮೋಬನಹಳ್ಳಿ ಹಾಗೂ ಜುಮ್ಮೋಬನಹಳ್ಳಿ ಮ್ಯಾಸರಟ್ಟಿಯಲ್ಲಿ ನಡೀತಾ ಇದೆ.
ಇದು ಅಚ್ಚರಿ ಮೂಡಿಸುವಂಥ ಒಂದು ಸನ್ನಿವೇಶ. ಯಾರು ಇಷ್ಟೊಂದು ಸ್ವ ಇಚ್ಛೆಯಿಂದ ಕಾಮಗಾರಿಯನ್ನು ನಡೆಸಕ್ಕಂಥ ಧೈರ್ಯ ಮಾಡೋದಿಲ್ಲ. ನಮ್ಮೂರಿನ ಎಲ್ಲ ಭಕ್ತಾದಿಗಳು, ಊರಿನ ಪ್ರಮುಖರು, ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೂ ಕಾಂಟ್ರಾಕ್ಟ್ಗಳು ಎಲ್ಲರೂ ಒಗ್ಗಟ್ಟಿನಿಂದ ಈ ಒಂದು ರಾಜಗೋಪುರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನೋಡ್ಬೋದು, ಇವತ್ತು ನೀವು ಈ ಒಂದಿನ ಒಂದು ಕಾರ್ಯಕ್ರಮ ನಡೀತೈತೆ. ಇದು ಬಹಳ ಎದೆಗಾರಿಕೆ ಇರುವಂತಹ ಒಂದು ಕೆಲಸ ನಡೀತೈತೆ. ಈ ಊರಿನ ಪ್ರಮುಖರಾದ ಎಲ್ಲರೂ, ಇಂಥ ಪ್ರಮುಖರಂತೆಲ್ಲ ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮದಲ್ಲಿ ಮುತುವರ್ಜಿ ವಹಿಸಿ ಊರಿನ ಪ್ರಮುಖರು, ಜುಮ್ಮಬನಹಳ್ಳಿ ಮ್ಯಾಸರಟ್ಟಿ ಹಾಗೂ ಜುಮ್ಮಬನಹಳ್ಳಿ ಗ್ರಾಮಸ್ಥರು ಎಲ್ಲರೂ ಸರ್ವ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಸ್ವ ಇಚ್ಛೆಯಿಂದ, ಪ್ರೇರಣೆಯಿಂದ, ಖುಷಿ ಖುಷಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಮುಂದೆ ನಿಂತು ಮಾಡ್ತಾ ಇದ್ದಾರೆ. ನಮ್ಮದೇ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ.
ನಮ್ಮದು ಲೋಕಿಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಾಜಿ. ಈ ಜುಮ್ಮನಹಳ್ಳಿ ಮಾರಿಯಮ್ಮನ ದೇವಸ್ಥಾನ ವೆಚ್ಚದಲ್ಲಿ ವೆಚ್ಚದಲ್ಲಿ ಈ ನಾವು ಮಾಜಿ ಅಧ್ಯಕ್ಷ ಆಗಿದ್ದಕ್ಕೆ ನಾವು ನಿಂತ್ಕೊಂಡು ಎಲ್ಲ ಸಹಕಾರ ಕೊಟ್ಟು ನಾವು ನೋಡ ಇದು ಮಾಡಕ್ಕೆ ಬಂದಿದ್ವಿ.